ಸೌಕರ ಮನೆತನ ನಿಮ್ಮದ ಊರಾಗ ಬಡತನ ಬಾಳೆ ನಮದ. ಲವ್ವ ಮಾಡಿನಿ ಹುಚ್ಚರಂಗ ಕುಣದ.
ಹಲೋ ಹಾಯ್ ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ಮೊದಲನೇದಾಗಿ ವಿಡಿಯೋ ನೋಡಿದಿರಲ್ಲ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಅನಿಸಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಹೀಗೆ ಸಪೋರ್ಟ್ ಮಾಡಿ. ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಹೊಸಬರು ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇವಾಗ ವಿಡಿಯೋಗೆ ಕಾಪಿರೈಟ್ ಕ್ಲೈಮ್ ಬರ್ತಂದು ಸೌಂಡನ್ನು ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಕೇಳಿಸಿರ್ತೀನಿ. ನೀವೇನಾದರೂ ಫುಲ್ ಸಾಂಗ್ ಕೇಳಬೇಕಂದ್ರೆ ನನ್ನ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಮೊದಲನೇದಾಗಿ ಪೋಸ್ಟ್ ಮಾಡಿ ಹಾಕಿರ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋ ಸಂಬಂಧಪಟ್ಟ ಮೆಟೀರಿಯಲ್ ಲಿಂಕ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೀವು ನೋಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾವ ಥರ ಫೋಟೋವನ್ನು ರೀಪ್ಲೇಸ್ ಮಾಡೋದು, ಹಾಗೆ ಎಫೆಕ್ಟ್ ಯಾವ ಥರನೂ ಹಾಕೋದು ಅಂತೇಳಿ ಎಲ್ಲ ನೀಟಾಗಿ ಹೇಳ್ಕೊಡ್ತೀನಿ. ಈಗ ಮೊದಲನೇದಾಗಿ ಅಲೈಟ್ ಮೋಷನ್ ಓಪನ್ ಮಾಡ್ಕೊಳ್ಳಿ. ಸೊ ಈ ಥರ ಸೊ ಓಪನ್ ಆಯ್ತಲ್ಲ, ಓಪನ್ ಆದ ತಕ್ಷಣ ಇಲ್ಲಿ ಕಾಣಿಸ್ತಿರೋ ಪ್ರಾಜೆಕ್ಟ್ಸ್ ಅಂತ ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಇಲ್ಲಿ ನ್ಯೂ ಪ್ರಾಜೆಕ್ಟ್ ಮೇಲೆ ಓಕೆ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಸಾಂಗ್ ಮಾತ್ರ ತುಂಬ ಚೆನ್ನಾಗೈತಿ, ನನಗಂತೂ ತುಂಬ ಲೈಕ್ ಆಗೈತಿ. ಸೊ ನಿಮಗೂ ಇಷ್ಟವಾಗುತ್ತೆ ಅಂದ್ಕೊಂಡೆ. ಇಷ್ಟವಾದರೆ ದಯವಿಟ್ಟು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನಮ್ಮ ವೀಡಿಯೋ ಮಾಡೋಕ್ಕೂ ಇನ್ನೂ ಹೆಚ್ಚಿನ ವೀಡಿಯೋ ಹಾಕೋಕ್ಕೂ ಇಷ್ಟ ಇರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಹಾಗೆ ಮುಂದೆ ಸ್ವೈಪ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಕಾಣಿಸ್ತಲೇ ಇಲ್ಲಿ ನಾನು ಫೋಟೋನ ಆ್ಯಡ್ ಮಾಡ್ಕೊಂಡಿನಿ. ಸೊ ನೀವು ಜಸ್ಟ್ ಒಂದು ಫೋಟೋನ ರಿಪ್ಲೇಸ್ ಮಾಡೋ ನೋಡಿ ಮಾಡಿ ತೋರಿಸ್ತೇನೆ ನೋಡಿ. ಇವಾಗ ಈ ಥರ ಒಂದು ಫೋಟೋನ ರೀಪ್ಲೇಸ್ ಮಾಡ್ಕೊಳ್ಳಿ. ಒಂದೇ ಫೋಟೋ ನಿಮ್ಗೆ ಹಲವಾರು ಗೊತ್ತಿದೆ. ಸೊ ಇದೊಂದು ಫೋಟೋ ನಾನು ರೀಪ್ಲೇಸ್ ಮಾಡಿ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಇನ್ನೂ ಮುಖ್ಯವಾಗಿ ನಿಮ್ಗೆ ಏನಪ್ಪ ಹೇಳ್ಬೇಕಂದ್ರೆ, ಇಲ್ಲಿ ನೋಡಿ ನಾನು ಒಂದು ಎಫೆಕ್ಟ್ ಹಾಕಿದ್ದೀನಿ. ಇಲ್ಲಿ ಕಾಣಿಸ್ತಲ್ಲ ಒಂದು ಫೋಟೋದ ಮೇಲೆ ಗ್ರೀನ್ ಕ ಸೊ ಸಾರಿ ರೆಡ್ ಕಲರ್ ಆಗಿ. ಸೊ ಈ ಒಂದು ಕಲರ್ ನಿಮಗೆ ಇಷ್ಟ ಅನಿಸಿದ್ರೆ ಇಲ್ಲಪ್ಪ ಅಂತಂದರೆ, ಇಷ್ಟ ಇಲ್ಲ ಅಂದರೆ ಇದನ್ನು ಇಲ್ಲಿ ನೀವು ಟಿಕ್ ಮಾಡಿಕೊಂಡ್ರೆ ಹೋಗಿಬಿಡುತ್ತೆ. ಸೊ ಈ ಥರ ಇಲ್ಲಿ ಕೂಡ ಅಷ್ಟೇ ಈ ಥರ. ಸೊ ನೋಡಿ, ನಿಮಗೆ ಬೇಕಾಗಿದ್ರೆ ಮತ್ತೆ ನೀವು ಇದ್ರ ಮೇಲೆ ಓಕೆ ಮಾಡಿಕೊಂಡ್ರೆ ಆನ್ ಮತ್ತೆ ಅದು ಆನ್ ಆಗಿರುತ್ತೆ. ಇಷ್ಟೇ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿ, ಒಂದು ಸಲ ನಿಮಗೆ ಎಲ್ಲನೂ ಹೇಳಿದ್ದೀನಿ. ನಿಮ್ಮ ನಿಮಗೆ ಇನ್ನೂ ಏನಾದರೂ ಡೌಟ್ ಇದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲಾಂದರೆ ಈ ಒಂದು ವೀಡಿಯೋನ ಎಂಡುವರೆಗೆ ನೋಡಿ, ನಾನು ಕ್ಲೀನಾಗಿ ಹೇಳಿಕೊಟ್ಟಿದ್ದೀನಿ ಫ್ರೆಂಡ್ಸ್. ಇದಾದ ನಂತರ ನೀವು ಇಲ್ಲಿ ಕಾಣಿಸ್ತಲ್ಲ, ಇದ್ರ ಮೇಲೆ ಓಕೆ ಮಾಡಿಕೊಂಡು ವೀಡಿಯೋನ ನಿಮಗೆ ಬೇಕಾಗಿರೋ ಕ್ವಾಲಿಟಿ ನೀವು ಹಾಕ್ಕೊಳ್ಬೇಕು. ಸೊ ನಾನು ಸಾವಿರದ ಎಂಬತ್ತಿಟ್ಕೊಂಡು ವೀಡಿಯೋನ ಡೌನ್ಲೋಡ್ ಆಗ್ತದೆ ನೋಡಿ. ಸೊ ಈ ಥರ ವಿಡಿಯೋ ಡೌನ್ಲೋಡ್ ಆಗ್ತಿದೆ ಫ್ರೆಂಡ್ಸ್. ಆದಷ್ಟು ದಯವಿಟ್ಟು ವಿಡಿಯೋನ ಎಂಡುವರೆಗೆ ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಪೋರ್ಟ್ ಮಾಡೋದು ಮಾತ್ರ ಎಂದಿಗೂ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಈ ಥರ ಐತಲ್ಲ, ಇಲ್ಲಿ ಕಾಣಿಸ್ತಲ್ಲ ಸೇವ್ ಅಂತ, ಇದ್ರ ಮೇಲೆ ಓಕೆ ಮಾಡ್ಕೊಂಡ್ರೆ ನಿಮಗೆ ಸೇವ್ ಆಗುತ್ತೆ. ಸೊ ಇದು ಸೇರು, ನೀವು ಯಾವ ಕಡೆ ಬೇಕಾದ್ರೂ ಸೇರ್ ಮಾಡ್ಕೊಳ್ಬೋದು. ಸೊ ಫ್ರೆಂಡ್ಸ್ ಇವಾಗ ಏನಪ್ಪ ಅಂತಂದರೆ, ನೀವು ಡಿಸ್ಕಷನ್ ಬಾಕ್ಸಲ್ಲಿ ಯಾವ ಥರ ಲಿಂಕ್ ಕೊಟ್ಟಿರ್ತೀನಿ ಅಂತ ನಾನು ಇವಾಗ ನೀಟಾಗಿ ನಿಮಗೆ ತೋರಿಸ್ಕೊಂಡು ಬರ್ತೀನಿ, ಬನ್ನಿ ನೋಡೋಣ. ಇಲ್ಲಿ ನಾನು ನನಗೆ ಅನುಕೂಲ ಆಗಲ್ಲ ಅಂತೇಳಿ ನಾನು ಒಂದು ಡಿಸ್ಕಷನ್ ಬಾಕ್ಸ್ ಥರ ನೋಟ್ ವೀಡಿಯೋಸ್ ಅಂತ ನೋಟ್ ಅಂತೇಳಿ ಒಂದು ಮಾಡ್ಕೊಂಡಿದ್ದೀನಿ. ಈ ಥರ ಈ ಥರ ನಾನು ಡಿಸ್ಕಷನ್ ಬಾಕ್ಸಲ್ಲಿ ಇದೇ ಥರ ಸೇಮ್ ಟಿನು ಟೈಟಲ್ ಹಾಕಿರ್ತೀನಿ. ಸೊ ನೀವು ಇದೇ ಥರ ಟೈಟಲ್ ಹಾಕೋಕ್ಕಾಗಲಿಲ್ಲಪ್ಪ ಅಂದರೆ ನಿಮಗೆ ಯಾವ ಥರ ಅನಿಸುತ್ತೆ ಆ ಥರ ಹಾಕ್ಕೊಳ್ಳಿ. ಸೊ ನನಗೆ ಇಷ್ಟ ಆದಂತೆ ನಾನು ಹಾಕ್ಕೊಂಡಿದ್ದೀನಿ. ಸೊ ಒಂದು ಸಲನೂ ತೋರಿಸ್ತೀನಿ ನೋಡಿ. ಇದು ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಅಂತೇಳಿ ಮುಂದೆ ಹಾಕಿದ್ದೀನಿ ಟೈಟಲು. ಸೊ ವಿಡಿಯೋ ಲಿಂಕ್ ಇರುತ್ತೆ. ಸೊ ಈ ಲಿಂಕು ಇಲ್ಲಿ ಕೆಳಗಡೆ ಇರುತ್ತೆ, ಇದು ಅಕ್ಷರ ಮಾತ್ರ. ಸೊ ಇಲ್ಲಿ ಧನ್ಯವಾದಗಳು ಅಂತೇಳಿ ಸೊ ಈ ಥರ ಟೈಟಲ್ ಹಾಕಿರ್ತೀನಿ. ನಿಮಗೆ ಇನ್ನೂ ಬೇಕಾದರೆ ನನಗಿಷ್ಟ ಅಂತ ನಾನು ಹಾಕ್ಕೊಂಡಿನಿ, ನಿಮಗೇನು ಬೇರೆ ಏನಾದರೂ ಇಷ್ಟ ಆದರೆ ಹಾಕ್ಕೊಳ್ಳಿ. ಸೊ ಗೊತ್ತಾಯ್ತಲ್ಲ ನಿಮಗೆ ವೀಡಿಯೋ ಯಾವ ಥರ ಡೌನ್ಲೋಡ್ ಮಾಡೋದು ಹಾಗೆ ಅಂತೇಳಿ. ನಿಮಗೆ ಇನ್ನೊಂದು ಸಲ ಇಲ್ಲಿ ಆನ್ ಮಾಡ್ಕೊಳ್ಬೋದು, ಹಾಗೆ ಇದೆಲ್ಲ ಗೊತ್ತಾಗುತ್ತೆ. ಸೊ ಈ ಥರ. ಸೊ thank you friends, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಮುಂದಿನ ವೀಡಿಯೋ ಕಾಯಿ ಕಾಯ್ತಾ ಇರಿ. Thank you.